ಎಲ್ರಿಗೂ ನಮಸ್ಕಾರ. ಪ್ರಪಂಚದ ಒಂದು ಅದ್ಭುತದಲ್ಲಿ ಅದ್ಭುತ ಅಂತ ಒಂದು ವಿಷಯನೇ ಇವತ್ತು ತಂದಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಾನು ಫುಲ್ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಗಳಲ್ಲಿ ಈ ಥರ ಒಂದು ಅದ್ಭುತ ನಡೆಯುತ್ತಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲೊಬ್ಬನ ಸಾಕಿದೀವಿ, ಅವನು ಸುಖ ಪುರುಷ ಹೆಂಗ್ ನಿದ್ದೆ ಹೊಡಿತಾವನೆ ಅಂತ ತೋರಿಸ್ತೀನಿ. ನಿಮ್ಮ ಮನೆಗಳಲ್ಲಿ ಹೊಡಿತಾ ಇರ್ಬೋದು ಒಂದೊಂದು. ರಾಜ್ಕುಮಾರ್ ನಂಗೆ ಹೆಂಗ್ ಮಲಗಿದ್ಯಪ್ಪ, ಓಹೋ ಹೋ ಹೋ, ನೀನೇ ಬಿಡು ರಾಜ ಅಂದ್ರೆ ನೀನೇ. ಮನೇಲಿ ಒಬ್ರು ಇಲ್ಲ, ಆರಾಮಾಗಿ ಹಿಂಗೆ ಮಲಗಿದೀಯ. ಹಾಂ, ಯಾವ ಗೆಟಪ್ಪಲ್ಲಿ ಮಲಗಿದೀ ನೋಡಿಲಿ. ಅಯ್, ಯಾರಿಲ್ವಾ? ಹಾಂ, ಯಾರಿಲ್ವಾ ಅಂದರೆ ಒಬ್ರಿಲ್ವಾ? ಎಲ್ಲ ಎಲ್ಲೋದ್ರು? ಓ, ನಿನ್ನ ನಿದ್ದೆಯಿಂದ ಹೇಳಿಸ್ಬಿಟ್ನಾ? ಹಾಂ, ಏನಪ್ಪ? ಓಯ್, ಎದ್ದೋಳ ನೋಡಲಿ. ಲವ್, ಅಲ್ಲಿ ಯಾರಿಲ್ವಾ? ಹಾಂ, ಯಾರು ಇಲ್ವಾ ಅಂತ ಕೇಳಿದ್ದು, ಮಲಗಬೇಡ. ಕೇಳ್ತಾ ಇದ್ದೀನಿ, ಕಣ್ಣು ಮುಚ್ತಾ ಇದೆಯಲ್ಲ ನೀನು, ಅಷ್ಟು ಗೊತ್ತಾಗ್ತಿಲ್ವಾ? ಪ್ರಪಂಚನೇ ಕೊಳ್ಳೆ ಹೊಡ್ಕೊ ಹೋಗ್ತಾ ಇದೆ, ನೀನು ಮಾತ್ರ ಸುಖ ನಿದ್ದೆಯಲ್ಲಿ ಇದು ಮಾಡ್ತಾ ಇದೆಯಲ್ಲ, ಹೆಂಗೆ ಇದು? ಇಡೀ ಪ್ರಪಂಚದಲ್ಲೇ ನಾನು ನೋಡಿದ್ದೀನಿ. ಅಲ್ಲಿ ಆಹಾ, ಎದ್ಬಿಟ್ಟ ಅದಾಗೆ ನಿಂತರ ಸುಖವ ಯಾವ ನನ್ನ ಮಗನೂ ಅನುಭವಿಸ್ತಾ ಇಲ್ಲ. ಅಯ್ಯಯ್ಯಯ್ಯ.